26ಕ್ಕೆ 5 ಲೆಸ್ಸು ಬೇಟ್.
500.
500, 505, 510, 515, 550, 555, 560, 565, 570, 575, 580, 585, 590, 595, 600, 605, 610, 615, 620, 625, 625, 630, 635, 640, 645, 650, 655, 660, 665, 670, 675, 680, 685, 690, 695, 695, 700, 700 ರೂಪಾಯಿ, 700 ರೂಪಾಯಿ MCS. 8.5ಕ್ಕೆ ಅರ್ಧ ಲೆಸ್ಸು ಬೇಟ್.
ಅದು ಯಾವ್ದೋ
23 ಕ್ರೇಟು. 23, 23ಕ್ಕೆ 1.5 ಲೆಸ್ಸು ಬೇಟ್.
ಅಲ್ಲಿ ಎರಡೂವರೆ ಕೊಡು.
ಎರಡು ನೀವು ಹೇಳಿದ್, ನೀವು ಒಂದೂವರೆ, ಒಂದೂವರೆ ಹೇಳಿದ್ದು.
ಒಂದೂವರೆ ಆಯ್ತು, ಅರ್ಧ ಅರ್ಧ ಆಯ್ತಲ್ಲ, ಒಂದೂವರೆ ಹೇಳು.
ಬೇಟ್. 500, 505, 510, 515, 550, 555, 600, 605, 610, 615, 620, 625, 630, 635, 640, 645, 650, 650, 650 MCS. 5, 80ಕ್ಕೆ 5 less bait. 70ಕ್ಕೆ 5 less 500, 500 ರೂಪಾಯಿ, 505, 505, 510, 515, 520, 525, 550, 555, 600, 600 ರೂಪಾಯಿ, 605, 610, 615, 620, 625, 630, 635, 635, 640, 645, 650, 650, 650 SMS. ಮೂರು ಕ್ರೇಟು. 43, 43ಕ್ಕೆ 3 ಲೆಸ್ಸು ಬೇಟ್. 43ಕ್ಕೆ 3 ಲೆಸ್ಸು 600, 650, 655, 660, 665, 670, 675, 680, 685, 690, 695, 700, 705, 710, 715, 720, 725, 730, 735, 740, 745, 750, 755, 760, 765, 770, 775, 780, 800 ರೂಪಾಯಿ, 805, 810, 815, 820, 825, 830, 835, 840, 845, 850, 855, 855, 855 MCS.
ಏನಪ್ಪ ರೇಟ್? 18 ಲೆಸ್ ಕೊಟ್ಬಿಡೋಣ.
ಹಾ? 185.
ತರಬೇಕು ಸೌಕರ್ಯ. ಬರ್ತಿ ಕಮ್ಮಿ.
ಇದಕ್ಕೆ 18 ಲೆಸ್ಸು ಬೇಟ್. 25ಕ್ಕೆ 18, 600, 650, 655, 700, 705, 705, 710, 715, 720, 725, 730, 735, 740, 745, 750, 755, 760, 765, 770, 775, 780, 780, 785, 785, 785 MCS.